ಎಲ್ಲರಿಗೂ ನಮಸ್ಕಾರ. Welcome back to my channel friends. ಇದು ಬುಧವಾರದ ಒಂದು ಬ್ಲಾಗ್ ಆಗಿರ್ತೈತೆ ನೋಡ್ರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದೊಳಗ ಮೊಳಕೆ ಅಂದ್ರೆ ಮಿಕ್ಸ್ ಮೊಳಕೆ ಕಾಳು ಬರ್ತದ ನೋಡ್ರಿ, ಅದ್ರ ಪಲ್ಯ ಮಾಡಿದ್ದೆ ರೀ. ಲಂಚ್ ಬಾಕ್ಸಿಗೆಲ್ಲ ಬೆಳಗ್ಗೆ ಟಿಫನ್ಗೆ ಈ ಚಲೋ ಆಗಿರ್ತೈತ್ರಿ ಪಲ್ಯ ಮಾಡಿದ್ದೆ ನಾನು. ಅದನ್ನ ನಾ ನಿಮ್ ಜೊತೆ ಶೇರ್ ಮಾಡೀನ್ರಿ. ಆಮೇಲೆ ಪುಂಡಿ ಪಲ್ಯ ಮಾಡಿದ್ದೆ ಬ್ರೇಕ್ಫಾಸ್ಟಿಗೆಲ್ಲ. ಇವತ್ತು ಇಡ್ಲಿ ಮಾಡಿದ್ದೆ ನೋಡ್ರಿ. ಆಮೇಲೆ ಈಗ ಬ್ಯಾಸ್ಗಿ ಬಂತ್ ನೋಡ್ರಿ. ಬ್ಯಾಸ್ಗಿಗೆ ಒಂದು ಮಸಾಲೆ ಖಾರ ಮಾಡೋದು ಒಂದು ದೊಡ್ಡ ಟೆನ್ಷನ್ ನಮ್ಗ. ಅದಕ್ಕೆ ಅದ್ರ ರೆಡಿ ಮಾಡಾಕತ್ತಿದ್ದೆ ರೀ. ಆಮೇಲೆ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡ್ಕೊಳ ಅಂತ ಹೇಳ್ತೀನಿ ರೀ ಫ್ರೆಂಡ್ಸ್. ಫಸ್ಟ್ ಒಂದು ಸಿಂಪಲ್ ಆಗಿರೋ rangoli ನಾನು ಹಾಕೀನಿ ರೀ ಇವತ್ತು, ಅದನ್ನ ಫಸ್ಟ್ ನೋಡ್ಕೊಂಬರ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ rangoli ಯಾವ ರೀತಿ ಬಂದ ಅಂತ ಬಿಟ್ಟು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಆಮೇಲೆ ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ನಾನು ಇಡ್ಲಿ ಮಾಡಾಕತ್ತೀನಿ ನೋಡ್ರಿ. ಇಡ್ಲಿ ನೆನೆ ಇಟ್ಟಿದ್ದೆ ನಾನು. ಬರೀ ಕಾಯಿ ಹಾಕೊಂಡು ಮಾಡೋದ್ರಕ್ಕಿಂತ ಸ್ವಲ್ಪ ಅದಕ್ಕೆ ಪುಟಾಣಿ ಹಾಕಿ ಮಾಡೋದ್ರಿಂದ ಟೇಸ್ಟ್ ಒಂಥರ ಚಲೋ ಬರ್ತೈತ್ರಿ. ಅದಕ್ಕಂತ ಹೇಳಿ ನಾನು ಇಲ್ಲಿ ತೆಂಗಿನಕಾಯಿನ ಒಂದ್ ಅರ್ಧ ಹೋಳದಷ್ಟು ತಗೊಂಡಿನ್ರಿ. ಅದಾದ್ಮೇಲೆ ಪುಟಾಣಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕೋಬಹುದು. ಕರ್ಬೇವು ನಾನು ಇದ್ರೊಳಗೆ ಆ್ಯಡ್ ಮಾಡ್ಕೋತೀನಿ ರೀ. ಹಂಗ ಬೆಳ್ಳುಳ್ಳಿನೂ ಹಾಕೊಂಡೀನಿ ರೀ. ಒಂದ್ ಮೂರ್ ಬೆಳ್ಳುಳ್ಳಿನ ಹಾಕೊಂಡೆ, ಸ್ವಲ್ಪ ಟೇಸ್ಟ್ ಚಲೋ ಬರ್ತೈತ್ರಿ ಬೆಳ್ಳುಳ್ಳಿ ಹಾಕೋದ್ರಿಂದ. ಆ ಬೆಳ್ಳುಳ್ಳಿ ಆಮೇಲೆ ನಾನು ಕೊತ್ತಂಬರಿನ ಈಗ ಆ್ಯಡ್ ಮಾಡಂಗಿಲ್ರಿ. ಫಸ್ಟ್ ನಾನು ಮಿಕ್ಸರ್ಗೆ ಹಾಕೋತೀನಿ ರೀ. ಇದಿಷ್ಟೆಲ್ಲ ಹಾಕೊಂಡು ಜೀರಿಗೆ ಎಲ್ಲ ಹಾಕಿ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತೀನಿ ರೀ. ಉಪ್ಪೆಲ್ಲ ಹಾಕೊಂಡ್ ಕೇಶಿ ಒಂದ್ಸತಿ ಚೆನ್ನಾಗ ಸ್ವಲ್ಪ ಸಣ್ಣಗಾಗತ್ತೆ ನೋಡ್ರಿ. ಆ ಟೈಮಲ್ಲಿ ನಾವೇನ್ ಮಾಡ್ಬೇಕು, ಕೊತ್ತಂಬರಿನ ಹಾಕ್ಬೇಕಾಗ್ತೈತ್ರಿ. ಆ ಟೈಮಲ್ಲಿ ಕೊತ್ತಂಬರಿ ಹಾಕೋದ್ರಿಂದ ಭಾಳ ಚಲೋ ಅನಿಸ್ತೈತ್ರಿ. ಅದೆಲ್ಲ ನೋಡ್ಲಿಕ್ಕೆ ಒಂಥರ ಕೊತ್ತಂಬರಿ ತರ್ತರಾಗಿ ಅದ್ರೊಳಗೆಲ್ಲ ನೀಟಾಗಿ ಇದಾಗ್ಬಿಟ್ಟಿರ್ತೈತ್ರಿ, ಸ್ಪ್ರೆಡ್ ಆಗಿ ಅದೊಂಥರ ನೋಡಕ ಚಲೋ ಅನಿಸ್ತೈತ್ರಿ. ಈಗ ನಾವು ಫಸ್ಟ್ ಹಾಕ್ಬಿಟ್ರೆ ಏನಾಗ್ತದೆ, ಗ್ರೀನ್ ಕಲರ್ ಬಂದ್ಬಿಡ್ತೈತೆ ಫುಲ್ ಎಲ್ಲ, ಅದು ಪೇಸ್ಟ್ ತರ ಆಗ್ಬಿಟ್ಟು ಕಲರ್ ಇದಾಗಿ ಗ್ರೀನ್ ಕಲರ್ ಬರ್ ಬಂದ್ಬಿಡ್ತದ್ರಿ ಚಟ್ನಿ. ಅದಕ್ಕೆ ನಾವು ಸ್ವಲ್ಪ ಚಟ್ನಿ ರೆಡಿ ಆಗಿದ್ಮೇಲೆ ಅದೇನ್ ಪೇಸ್ಟ್ ಆಗಿರ್ತದೆ ನೋಡ್ರಿ, ಆ ಟೈಮಲ್ಲಿ ನಾವು ಇನ್ನೊಂದ್ ರೌಂಡು ಕೊತ್ತಂಬರಿ ಹಾಕೊಂಡ್ಬಿಟ್ಟು ಇನ್ನೊಂದ್ ರೌಂಡ್ ನಾವು ಇದು ಮಾಡ್ಕೊಂಡ್ಬಿಟ್ರಾಯ್ತು, ಮಸ್ತಾಗಿ ಬರ್ತೈತ್ರಿ ಇದು ಚಟ್ನಿ. ಅದಕ್ಕೆ ಈಗ ಒಗ್ಗರಣೆ ಮಾಡ್ಕೊಂಡಿದ್ದೆ ನಾನು, ಜೀರಿಗೆ ಸಾಸಿವೆ ಎಲ್ಲ ಹಾಕೊಂಡು ಒಗ್ಗರಣೆ ಇಟ್ಕೊಂಡಿದ್ದೆ ರೀ. ಅದೇ ಇದು ಜಾರಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಇದನ್ನ ಸೈಡಿಗೆ ಇಡ್ತೀನಿ ರೀ. ಆಮೇಲೆ ತೊಗರಿ ಬೇಳೆ ನಾನು ಕುದ್ಸಕ್ಕೆ ಇಟ್ಟಿದ್ದೆ. ತೊಗರಿ ಬೇಳೆ ಸಾರು ನಾನು ಯಾವ ರೀತಿ ಮಾಡೋದಂತ ಹೇಳ್ಬಿಟ್ಟು ಎಷ್ಟು ವಿಡಿಯೋದೊಳಗೆ ತೋರಿಸ್ಬಿಟ್ಟಿನಿ ರೀ. ಅದಕ್ಕೆ ಅಷ್ಟೊಂದೇನು ಡೀಟೇಲ್ ಆಗಿ ತೋರಿಸ್ಲಿಕ್ಕೆ ಹೋಗ್ಲಿಲ್ಲ ನಾನು. ಫಸ್ಟ್ ಇದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ನಾರ್ಮಲ್ ಆಗಿ ನಾನು ಕೊತ್ತಂಬರಿ ಆಮೇಲೆ ಬೆಳ್ಳುಳ್ಳಿ ಇವೆಲ್ಲ ಹಾಕಿ ಕರಿಬೇವೆಲ್ಲ ಹಾಕಿ ಒಗ್ಗರಣೆ ತೊಗೊಂಡ್ಬಿಡೋದು ಅಷ್ಟೇ. ಇದನ್ನ ಬೇಕಿದ್ರೆ ಇದ್ರೊಳಗೆ ನಾವು ಸಾಂಬಾರ್ ಪೌಡ್ರ್ ಹಾಕೋಬಹುದು, ಇಲ್ಲ ಅಂದ್ರ ನುಗ್ಗಿಕಾಯಿ ಇದ್ರೆ ನುಗ್ಗಿಕಾಯಿನ ಹಾಕೋಬಹುದು ರೀ, ಚಲೋ ಆಗ್ತೈತಿ. ನಾನೇನು ಅದೇನ ಹಾಕ್ಲಿಕ್ಕೆ ಹೋಗ್ಲಿಲ್ಲ ಇವತ್ತು. ಬೆಳಗ್ಗೆ ನಮ್ಮ ಮನೆಯವ್ರು ಇನ್ನೂ ಮಲ್ಕೊಂಡಿದ್ರಿ, ಅಪ್ಪ ಸಾಂಬಾರ್ ಪೌಡ್ರ್ ಖಾಲಿ ಆಗಿತ್ತು, ತೊಗೊಂಬರಕ್ ಆಗ್ಲಿಲ್ಲ ನಂಗೆ, ಹೋಗಿ ಲೇಟ್ ಆಗ್ತದ ಅಂತ ಹೇಳ್ಬಿಟ್ಟು ಅಂಗಡಿಗೆ ಹೋಗಕ್ ಹೋಗ್ಲಿಲ್ಲ. ಇಷ್ಟೇ ಮಾಡ್ಬಿಟ್ಟಿನಿ ನೋಡ್ರಿ, ಚಲೋ ಆಗ್ತೈತ್ರಿ ಸಾಂಬಾರ್ ಪೌಡ್ರ್ ಹಾಕೋದು, ಒಂಥರ ಟೇಸ್ಟ್ ಚಲೋ ಅನಸ್ತೈತಿ. ಆ ಅದೆಲ್ಲ ಆದ್ಮೇಲೆ ಸಾಂಬಾರ್ ರೆಡಿ ಆಗಿ ಹೋಯ್ತು. ಒಂದ್ ಐದ್ ನಿಮಿಷ ಚೆನ್ನಾಗಿ ಕುಸ್ಕೊಂಬಿಟ್ಟು ಲೋ ಫ್ಲೇಮಲ್ಲಿ ಒಗ್ಗರಣೆ ಆಗಿಂದ. ಆಮೇಲೆ ಈಗ ಇಡ್ಲಿ ಮಾಡಾಕತ್ತೀನಿ ನೋಡ್ರಿ. ಫಸ್ಟ್ ಚಟ್ನಿ ಮತ್ತು ಸಾರು ರೆಡಿ ಮಾಡ್ಕೊಂಡ್ಬಿಟ್ಟೆ. ಅಷ್ಟೆಲ್ಲ ಮನೆಯವರೆಲ್ಲ ರೆಡಿ ಆಗ್ಲಿಕತ್ತಿದ್ರು. ಈಗ ಇಡ್ಲಿ ಮಾಡ್ಕೊಂಡು ಅವ್ರಿಗೆ ನಾಷ್ಟ ಮಾಡ್ಕೊಡೋದು ನೋಡ್ರಿ. ಇಷ್ಟೇ ರೀ ಇವತ್ತಿನ ಬೆಳಗ್ಗೆ ನಾಷ್ಟ. ಆ ಇಡ್ಲಿ ಮಾಡಿದ್ದೆ, ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಮಾಡಾಕತ್ತೀನಿ ನೋಡ್ರಿ. ನಾಷ್ಟ ಮಾಡೋಣ ಬರ್ರಿ ಫ್ರೆಂಡ್ಸ್. ಆ ಬೆಳಗ್ಗೆ ಈ ರೀತಿ ಏನಾಗ್ಬಿಡ್ತೈತಿ ಅಂದ್ರ ಟೈಮೇ ಸಾಕಾಗಂಗಿಲ್ಲ ನೋಡ್ರಿ. ಅರ್ಜೆಂಟ್ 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 ಒಂಬತ್ತು ಗಂಟೆ ಒಂಬತ್ತರ ಒಳಗಡೆ ನಾಷ್ಟ ರೆಡಿ ಮಾಡ್ಬೇಕಾಗ್ತೈತಿ. ಹಿಂಗಾಗಿ ಸ್ವಲ್ಪ ಇವೇನಾರ ನಾಷ್ಟಕ್ಕೆ ರೆಡಿ ಇಟ್ಟಿದ್ವಿ ಅಂದ್ರ ಬೆಳಗ್ಗೆ ಸ್ವಲ್ಪ ನಾನು ಜಲ್ದಿ ಹೇಳ್ಬೇಕಾಗ್ತೈತ್ರಿ, ಅವ್ರು ಹೋಗೋದ್ರೊಳಗೆ ಎಲ್ಲ ರೆಡಿ ಮಾಡ್ಕೋಬೇಕಾಗ್ತದ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಮೆಣಸಿನ್ಕಾಯಿ ತಂದಿದ್ದೆ ರೀ. ಮೆಣಸಿನ್ಕಾಯಿ ಅಂದ್ರ ನಮ್ ಖಾರ ಮಾಡ್ಕೊಳಿಕ್ರಿ, ಮಸಾಲೆ ಖಾರ ಎಲ್ಲ ಮಾಡ್ಕೋತೀರಿ. ನಮ್ಮ ಉತ್ತರ ಕರ್ನಾಟಕದವರು ಈ ಕಡೆಯವ್ರಿಗೆಲ್ಲ ಗೊತ್ತಾಗುತ್ತೆ ರೀ, ಮಸಾಲೆ ಖಾರ ಅಂದ್ರೆ ಈ ಸೀಸನ್ ಬ್ಯಾಸ್ಗೆ ಒಳಗ ಮಸಾಲೆ ಖಾರ, ಆಮೇಲೆ ಶಾಂಗಿ ಮಾಡಿಸ್ಕೋಬೇಕು, ಇದೊಂದು ಹಪ್ಪಳ, ಇವೆಲ್ಲ ಮಾಡೋದೊಂದು ಒಂದ್ ದೊಡ್ಡ ಹೆಣ್ಮಕ್ಳಿಗೆ ಕಲ್ನಿ ನೋಡ್ರಿ ಇದು. ಹಿಂಗಾಗಿ ನಾನು ಒಂದ್ ಮೂರುವರೆ ಕೆ ಜಿ ಮೆಣಸಿನ್ಕಾಯಿ ತಂದಿನಿ, ಅವೆಲ್ಲ ಸೋಸಿಡಾಕತ್ತೀನಿ ನೋಡ್ರಿ.
ಹುಣ್ಣಿಮೆ ಒಳಗನೆ ಕುಟ್ಸ್ಕೋಬೇಕಂತ ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೋಕತ್ತಿದ್ದೆ. ಸಂಜೆಗೆ ನಾನು ಇಲ್ಲಿ ಅಡಿಗೆ ಪುಂಡಿ ಪಲ್ಯ ಮಾಡಾಕತ್ತೀನಿ ನೋಡ್ರಿ. ಫಸ್ಟ್ ಪುಂಡಿ ಪಲ್ಯ ಎಲ್ಲ ನೀಟಾಗಿ ಒಂದ್ಸತಿ ತೊಳೆದು ಇಟ್ಕೊಂಡ್ಬಿಟ್ಟಿನಿ. ಈಗ ಅದನ್ನ ಏನೈತಿ ಕುಕ್ಕರ್ ಒಳಗೆ ಕುದ್ಸ್ಕೊಳ್ಳೋದ್ರಿ. ಒಂದ್ ಎರಡು ವಿಸಿಲ್ಗೆ ತೆಗೆದು ಬಿಡ್ಬೇಕಾಗ್ತೈತ್ರಿ. ನೀರ್ ಭಾಳ ಹಾಕ್ಲಿಕ್ಕೆ ಹೋಗ್ಬಾರ್ದು, ಸ್ವಲ್ಪ ನೀರ್ನ ಹಾಕಿ ಇದನ್ನ ಒಂದೆರಡು ವಿಸಿಲ್ಗೆ ತಗೋಬೇಕು ನೋಡ್ರಿ ಅಷ್ಟೇ ರೀ. ಇದನ್ನ ಪೇಸ್ಟ್ ಮಾಡ್ಕೋಬೇಕು. ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಹಾಕೊಂಡು ಚೆನ್ನಾಗಿ ನೀಟಂಗ ಇದನ್ನ ಮಾಡಿ ರೆಡಿ ಮಾಡ್ಕೊಳ್ಳೋದು ನೋಡ್ರಿ. ಚಲೋ ಆಗ್ತೈತಿ ಪುಂಡಿ ಪಲ್ಯ. ಆ ರೊಟ್ಟಿ ಜೊತೆ ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್, ಆರೋಗ್ಯಕ್ಕೂ ಒಳ್ಳೇದಂತ ಹೇಳ್ತಾರ. ವೀಕ್ಲಿ ಒಂದ್ಸತ ಆದ್ರೂ ನಾ ಮಾಡೇ ಮಾಡಿರ್ತೀನಿ. ನಮ್ಮನೆಯವ್ರು ಏನಾದ್ರು ಹೋಗಿದ್ರಷ್ಟೇ ಕಾಯಿಪಲ್ಯಗೆ ಗೊತ್ತಾಗಲ್ಲ, ಒಂದೊಂದ್ಸತಿ ತರ್ತಾರ ತರಂಗಿಲ್ಲ. ನಾನೇನಾರು ಹೋಗಿದ್ದಂದ್ರೆ ಮಿಸ್ ಮಾಡೋದೇ ಇಲ್ಲ, ತಂದು ತಗೊಂಡ್ ಬಿಡ್ತೀನಿ ನಾನು. ಸಿಕ್ಕಿಲ್ಲ ಅಂದ್ರೆ ಬಿಟ್ಟು ಬಂದಿರ್ತೀನಿ ನೋಡ್ರಿ. ನಮ್ಮನೆಯೊಳಗೆ ಪುಂಡಿ ಪಲ್ಯ ಕಂಪಲ್ಸರಿ ನಾನು ತಗೊಂಡ್ ಬಂದಿರ್ತೀನಿ, ನಮಗೆ ಭಾಳ ಇಷ್ಟ ಆಗ್ತೈತಿ ಅದು. ಹಿಂಗಾಗಿ ಅದು ಮಾಡೀನಿ. ಆದ್ಮೇಲೆ ಆ ಸೈಡಿಗೆ ಕುತ್ ಕುದ್ಸಾಕ್ ಇಟ್ಟಿದ್ದೆ ನಾನು. ಈಗ ಆ ಕಾಳು ಮಿಕ್ಸ್ ಕಾಳು ತೋರಿಸಿದೆ ನೋಡ್ರಿ. ಆ ಮಿಕ್ಸ್ ಕಾಳನ್ನ ಪಲ್ಯ ಮಾಡಾಕತ್ತೀನಿ ನೋಡ್ರಿ. ಈರುಳ್ಳಿ ಒಂದೆರಡು ಮೀಡಿಯಂ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಆಮೇಲೆ ಜೀರಿಗೆ, ಸಾಸ್ವಿ, ಕರಿಬೇವು ಎಲ್ಲ ಹಾಕೊಂಡು ನೀಟಾಗಿ ಒಗ್ಗರಣೆ ಮಾಡ್ಕೊಂಡು ಟೊಮೆಟೊನ ಹಾಕೋದ್ರಿ. ಸ್ವಲ್ಪ ಟೊಮೆಟೊ ಎಲ್ಲ ಸಾಫ್ಟ್ ಆದ ತಕ್ಷಣ ಹಸಿ ಮೆಣಸಿನ್ಕಾಯಿ ಬೇಕಿದ್ರೆ ಹಾಕೊಳ್ಬಹುದು. ನಾನು ಹಸಿ ಮೆಣಸಿನ್ಕಾಯಿ ಹಾಕಿಲ್ಲ ಇದಕ್ಕೆ. ಹಸಿ ಮೆಣಸಿನ್ಕಾಯಿ ಹಾಕೋರಿದ್ರೆ ಇದ್ರೊಳಗೆ ಈ ಟೈಮಲ್ಲೇ ನಾವು ಆ ಪೇಸ್ಟ್ನ ಆ್ಯಡ್ ಮಾಡ್ಬೇಕು ನೋಡ್ರಿ. ಆಮೇಲೆ ನಾನು ಖಾರ ಹಾಕಿ ಮಾಡಕತ್ತಿದ್ರಿಂದ ಇದೆಲ್ಲ ಸಾಫ್ಟ್ ಆದ್ಮೇಲೆ ನಾನು ಖಾರ ಹಾಕೊಂಡಿರ್ತೀನಿ ರೀ. ಆಮೇಲೆ ಈ ಪಲ್ಯನೂ ಆರೋಗ್ಯಕ್ಕೂ ಒಳ್ಳೇದಾಗ್ತೈತ್ರಿ. ಸೈಡಿಗೆ ನಾವು ಹಂಗೆ ಸಲಾಡ್ ಥರ ಮಾಡ್ಕೊಂಡು ತಿನ್ಬೋದು, ಇಲ್ಲ ಅಂದ್ರೆ ಆ ಥರ ಹೋಗಕ್ಕೆ ತಿನ್ನಕ್ಕಾಗಲ್ಲ ಅನ್ನೋರು ಈ ಥರ ಪಲ್ಯ ಮಾಡ್ಕೋಬಹುದು. ಮಿಕ್ಸ್ ಕಾಳು ಇಲ್ಲಿ ನಮ್ಮ ಕಡೆ ಎಲ್ಲ ಈ ಥರ ಮೊಳಕೆ ಬಂದಿರೋದೇ ಸಿಗ್ತಾವ್ರಿ. ಹಿಂಗಾಗಿ ಮಾರ್ಕೆಟ್ ಒಳಗೆ ತಂದಿದ್ರು ನಮ್ಮ ಮನೆಯವರು, ಅದಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಕತ್ತೀನಿ ರೀ. ಜೋಡಿ ಚಪಾತಿ ಇದ್ರೆ ಒಳ್ಳೆ ಕಾಂಬಿನೇಷನು. ಇದೆಲ್ಲ ಚಂದಂಗೆ ಎಣ್ಣೆ ಒಳಗೆ ಚಂದಂಗೆ ಫ್ರೈ ಮಾಡ್ಕೊಂಡು ಒಂದ್ಸತಿ ಇದು ಮಾಡ್ಕೋಕೆ ಅಂದ್ರೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ್ಬೇಕು ನೋಡ್ರಿ. ಅದಕ್ಕೆ ಈ ರೀತಿ ನಾನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಕತ್ತೀನಿ ನೋಡ್ರಿ. ಲೋ ಫ್ಲೇಮಲ್ಲಿ ಒಂದ್ ಎರಡು ನಿಮಿಷ ಇದನ್ನ ಕುದಿಸ್ಕೊತೀನಿ. ಇದಾದ್ಮೇಲೆ ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆದ ಅನ್ಸ್ ತಕ್ಷಣ ಏನ್ ಮಾಡೋದು, ಖಾರ ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಖಾರನ ಹಾಕೋಬೇಕು ನೋಡ್ರಿ ಇದ್ರೊಳಗೆ. ಆಮೇಲೆ ಅರ್ಶಿಣ ಹಾಕೊಂಡೆ. ಇದೆಲ್ಲ ಹಾಕೊಂಡ್ಮೇಲೆ ಒಂದ್ ಚಂದ ನೀಟಂಗ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಒಂದ್ ಎರಡ್ ನಿಮಿಷ ಲೋ ಫ್ಲೇಮಲ್ಲಿ ಇದನ್ನ ಇದು ಮಾಡ್ಬೇಕು ನೋಡ್ರಿ. ಕುದ್ಸ್ಕೊಂಡ್ರ ಆಯ್ತು, ಈ ಪಲ್ಯ ರೆಡಿಯಾಗಿ ಹೋಗ್ತೈತಿ ನೋಡ್ರಿ. ಈ ಪಲ್ಯ ಆರೋಗ್ಯಕ್ಕೂ ಒಳ್ಳೇದ್ರಿ. ಆ ಯಾರಾದ್ರೂ ಮನೆಯೊಳಗ ಈ ತರ ಮಿಕ್ಸ್ ಕಾಳು ಸಲಾಡ್ಗೆಲ್ಲ ಇಷ್ಟಪಡಲ್ಲ ಅಂದ್ರೆ ನಾವ್ ಈ ರೀತಿ ಪಲ್ಯ ಮಾಡ್ಕೊಡ್ಬೋದು. ಅವ್ರ ಚಪಾತಿ ಆಗ್ಲಿ ದೋಸೆ ಜೊತೆನೆ ತಿನ್ಬೋದು, ರೈಸ್ ಜೊತೆನೂ ಚಲೋ ಆಗ್ತೈತ್ರಿ, ಅದೇನಿದಿಲ್ಲ, ರೈಸ್ ಜೊತೆನೂ ಚಲೋ ಅನಸ್ತೈತಿ ಈ ರೀತಿ. ಆಮೇಲೆ ಬೆಳಗ್ಗೆ ಆ ಟಿಫನ್ಗೆಲ್ಲ ಬಾಕ್ಸ್ ಒಯ್ತಿರ್ತಾರ ನೋಡ್ರಿ ಮಧ್ಯಾಹ್ನ ಊಟಕ್ಕೆಲ್ಲ. ಈ ರೀತಿ ನಾವು ಲಂಚ್ ಬಾಕ್ಸ್ಗೆ ರೆಡಿ ಮಾಡ್ಕೊಡ್ಬೋದು ಬೆಳಗ್ಗೆ. ಆ ಚಲೋ ಅನಸ್ತೈತಿ ಅಂತ ಹೇಳ್ಬೋದು. ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಇದು. ಅದೆಲ್ಲ ಆದ್ಮೇಲೆ ಸೈಡಿಗೆ ಇಟ್ಕೊಂಡು ಈಗ ಪುಂಡಿ ಪಲ್ಯಕ್ಕೆ ರೆಡಿ ಮಾಡಾಕತ್ತೀನಿ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಈ ರೀತಿ ನಾವು ಚಂದಂಗ ಸ್ವಲ್ಪ ಎಣ್ಣೆ ಹಾಕೊಂಡು ಹುರ್ಕೋಬೇಕಾಗ್ತೈತಿ ನೋಡ್ರಿ. ಎಣ್ಣೆ ಒಳಗೆ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸರ್ಗೆ ಹಾಕೊಳ್ಳೋದು ನೋಡ್ರಿ. ಕಲ್ಲು ಏನಾದ್ರು ಇದ್ರ, ರುಬ್ಬು ಕಲ್ಲು ಏನಾದ್ರು ಇದ್ರ ಕಲ್ಲೊಳಗೆ ಚೆನ್ನಾಗಿ ಕುಟ್ಟಿ ಹಾಕ್ಬೋದ್ರಿ. ನನ್ನ ಕಡೆ ಇರ್ಲಾರ ಸಲ ಏನ್ ಮಾಡ್ತೀನಿ ಅಂದ್ರೆ ಮಿಕ್ಸರ್ಗೆ ಹಾಕೊಂಡ್ಬಿಡ್ತೀನಿ ರೀ. ಸ್ವಲ್ಪ ಕರಿಬೇವು, ಆಮೇಲೆ ಇದನ್ನೇನು ರೆಡಿ ಮಾಡಿಟ್ಕೊಂಡಿದ್ವಿ ನೋಡ್ರಿ ಹಸಿ ಮೆಣಸಿನ್ಕಾಯಿ ಇದನ್ನ, ಅದನ್ನ ಹಾಕೊಂಡ್ಬಿಟ್ಟು ಜೀರಿಗೆ, ಉಪ್ಪು, ಆಮೇಲೆ ಪುಂಡಿ ಪಲ್ಯ ಕುದಿಸಿದ್ವಿ ನೋಡ್ರಿ, ಅದನ್ನ ಸೈಡಿಗೆ ನಾನೆಲ್ಲ ನೀರನ್ನ ಜಾನ್ಸಿ ಇಟ್ಟಿದ್ದೆ ರೀ. ಇದೆಲ್ಲ ಚೆನ್ನಾಗಿ ನೀಟಂಗ ಹಾಕೊಂಡ್ ಕೇಶ್ ಮಿಕ್ಸರ್ಗೆ ಹಾಕೋದ್ರಿ. ಕೊತ್ತಂಬರಿ ಸ್ವಲ್ಪ ಹಾಕೊಂಡ್ ಕೇಶಿ ಫುಲ್ ನುಣ್ಣಂಗೇನ್ ಹಾಕೊಳಕ್ ಹೋಗ್ಬಾರ್ದ್ರಿ. ಇದನ್ನ ಸ್ವಲ್ಪ ತರಿ ತರಿಯಾಗಿರ್ಬೇಕಂದ್ರ ಕಲ್ಲೊಳಗೆ ಹೆಂಗ್ ನಾವು ಕುಟ್ಟಿ ಮಾಡಿರ್ತೀವಿ ನೋಡ್ರಿ, ಆ ರೀತಿ ಅನಸತ್ರಿ. ಪೇಸ್ಟ್ ತರ ಆದ್ರ ಅದೊಂಥರ ಟೇಸ್ಟ್ ಅನ್ಸಂಗಿಲ್ಲ. ಅದಕ್ಕೆ ಸ್ವಲ್ಪ ಎಂಡಿಗೆ ಆ ಶೇಂಗಾ ಪೌಡರ್ ನಾನು ಹಾಕೊಂಡ್ಬಿಟ್ಟಿರ್ತೀನಿ ನೋಡ್ರಿ, ಚಲೋ ಅನಸೈತ್ರಿ. ಆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ರಿ, ಅಡಿಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡ್ರಿ. ಯಾರೇನು ಚಾನಲ್ ಸಬ್ಸ್ಕ್ರೈಬ್ ಆಗದೆ ನಮ್ಮ ಚಾನಲ್ ನೋಡಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಆಗಂತ ಹೇಳ್ತೀನಿ ರೀ. ಎಂಡ್ವರೆಗೆ ವಿಡಿಯೋ ನೋಡಿದಕ್ಕೆ thank you for watching friends.